BMRCL ಶೇಕಡ 45ರಷ್ಟು ಟಿಕೆಟ್ ದರವನ್ನ ಹೆಚ್ಚಿಸಲು ನಿರ್ಧಾರವನ್ನ ಮಾಡಿದೆ. ಹೌದು, ಶೇಕಡ 45ರಷ್ಟು ಟಿಕೆಟ್ ದರ ಹೆಚ್ಚಿಸೋದಕ್ಕೆ BMRCL ಮುಂದಾಗಿದೆ. ದರ ಏರಿಕೆಗೆ ಸಂಸದ PC Mohan ಬೇಸರ ವ್ಯಕ್ತಪಡಿಸಿದ್ದಾರೆ. ಮಧ್ಯಮ ವರ್ಗ, ಕೆಳಮಧ್ಯಮ ವರ್ಗದ ಪ್ರಯಾಣಿಕರಿಗೆ ಈ ರೀತಿಯ ಟಿಕೆಟ್ ದರ ಹೆಚ್ಚಳ ಮಾಡೋದು ಹೊರೆಯಾಗಲಿದೆ. ತಮ್ಮ ಸಾಮಾಜಿಕ ಖಾತೆಯಲ್ಲಿ ಬೇಸರ ಹೊರಹಾಕಿದ್ದಾರೆ ಸಂಸದರು. ತಮ್ಮ ಎಕ್ಸ್ ಖಾತೆಯಲ್ಲಿ ಈ ರೀತಿ ಸಂಸದ PC Mohan ಬೇಸರ ಹೊರಹಾಕಿದ್ದಾರೆ. ದರ ಏರಿಸುವ ಪ್ರಸ್ತಾವದ ಬಗ್ಗೆ ಮರುಚಿಂತನೆಯನ್ನ ನಡೆಸಬೇಕು. ಕೆಲವು ದಿನಗಳ ಹಿಂದೆ BMRCLಗೆ PC Mohan ಮನವಿಯನ್ನ ಮಾಡಿದ್ರು. ನನ್ನ ಮನವಿಯನ್ನ BMRCL ಇದೀಗ ನಿರ್ಲಕ್ಷ್ಯ ಮಾಡಿದೆ ಅಂತ ಹೇಳಿ ದರ ಏರಿಕೆಯ ಕುರಿತು ಬೇಸರ ವ್ಯಕ್ತಪಡಿಸಿದ್ದಾರೆ ಸಂಸದ PC Mohan. ಶೇಕಡ 45ರಷ್ಟು ಟಿಕೆಟ್ ದರ ಹೆಚ್ಚಿಸೋದಕ್ಕೆ BMRCL ಇದೀಗ ಮುಂದಾಗಿದೆ. ದರ ಏರಿಕೆ ಮಾಡಿರೋದಕ್ಕೆ ಏನು PC Mohan ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಮಧ್ಯಮ ವರ್ಗ, ಕೆಳ ಮಧ್ಯಮದ ವರ್ಗ ಅಂತ ಹೇಳಿ ಪ್ರಯಾಣಿಕರಿಗೆ ಇದು ಹೊರೆಯಾಗತ್ತೆ. ತಮ್ಮ ಎಕ್ಸ್ ಖಾತೆಯಲ್ಲಿ ಸಂಸದ PC Mohan ಬೇಸರವನ್ನ ಹೊರಹಾಕಿದ್ದಾರೆ. ದರ ಏರಿಸುವ ಪ್ರಸ್ತಾವದ ಬಗ್ಗೆ ಮತ್ತೆ ಚಿಂತನೆಯನ್ನ ನಡೆಸಬೇಕು. ಕೆಲ ದಿನಗಳ ಹಿಂದೆ BMRCLಗೆ ನಾನು ಮನವಿಯನ್ನ ಮಾಡಿದ್ದೆ. ನನ್ನ ಮನವಿಯನ್ನ BMRCL ಇದೀಗ ನಿರ್ಲಕ್ಷ್ಯ ಮಾಡಿದೆ. ಈ ರೀತಿ ಟಿಕೆಟ್ ದರ ಹೆಚ್ಚಳ ಮಾಡೋದ್ರಿಂದ ಮಧ್ಯಮ ವರ್ಗ, ಕೆಳಮಧ್ಯಮ ವರ್ಗದ ಪ್ರಯಾಣಿಕರಿಗೆ ಇದು ಹೊರೆಯಾಗತ್ತೆ. ದರ ಏರಿಸುವ ಪ್ರಸ್ತಾವದ ಬಗ್ಗೆ ಇವರು ಮರುಚಿಂತನೆಯನ್ನ ನಡೆಸಬೇಕು ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಂಸದ PC Mohan. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಎಸ್ ಮಂಜುನಾಥ್, ಇದೀಗ ಮತ್ತೆ BMRCL ಶೇಕಡ 45ರಷ್ಟು ಟಿಕೆಟ್ ದರ ಹೆಚ್ಚಿಸೋದಕ್ಕೆ ಮುಂದಾಗಿದೆ. ಹಾಗಾಗಿ ದರ ಏರಿಕೆಗೆ ಸಂಸದ PC Mohan ಬೇಸರ ವ್ಯಕ್ತಪಡಿಸಿದ್ದಾರೆ. ಹೀಗಾದ್ರೆ ಪ್ರಯಾಣಿಕರಿಗೆ ಹೊರೆ ಆಗತ್ತೆ ಅನ್ನೋದಾಗಿ ಈ ಕುರಿತು ಹೆಚ್ಚಿನ ಮಾಹಿತಿ ಏನಿದೆ?
ದಿವ್ಯಾ, ಖಂಡಿತವಾಗೂ ಸಾರಿಗೆ ಸಂಚಾರವನ್ನ ಒಂದೊಳ್ಳೆ ರೂಪದಲ್ಲಿ ಕೊಡ್ತಿರುವಂತಹ BMRCL ಏನಿದೆಯೋ, ಈ BMRCL metro ಸಂಚಾರವನ್ನ ನಿತ್ಯವೂ 8ರಿಂದ 9 ಲಕ್ಷ, 10 ಲಕ್ಷದವರೆಗೂ ಕೂಡ ಪ್ರಯಾಣಿಕರು ಬಳಕೆ ಮಾಡ್ಕೊಳ್ತಿದ್ದಾರೆ. ಇದರ ಸಲುವಾಗಿ ನೋಡೋದಾದ್ರೆ ಇತ್ತ BMTC, KSRTC, KKRTC ಹಾಗೆ NWRTC ಏನಿದೆಯೋ ಆ ಬಸ್ಗಳ ಟಿಕೆಟ್ ದರವನ್ನು ಏರಿಕೆ ಮಾಡುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ. BMRCL ticket ಏರಿಕೆ ಕೂಡ ಮಾಡಬೇಕೆನ್ನುವಂತ ನಿಟ್ಟಿನಲ್ಲಿ ಪ್ರಸ್ತಾವನೆ ಕೂಡ ಒಂದಷ್ಟು ಜನರಿಂದ ಅಭಿಪ್ರಾಯ ವ್ಯಕ್ತ ಆಗ್ತಾ ಇತ್ತು. ಜೊತೆಗೆ ಪ್ರಸ್ತಾವನೆ ಆಯಾ ಸರ್ಕಾರಗಳು ಕೂಡ ಕಳಿಸುವಂತ ಕೆಲಸ ಆಗಿದೆ. ಈ ಸಂಬಂಧಪಟ್ಟಾಗಿ ನಿನ್ನೆ ಕೂಡ ಅಧಿಕೃತವಾಗಿ ಬೋರ್ಡ್ ಮೀಟಿಂಗ್ ಕೂಡ BMRCL ಕೇಂದ್ರ ಕಚೇರಿ ಅಂದ್ರೆ ಶಾಂತಿನಗರದಲ್ಲಿರುವಂತಹ ಕಚೇರಿಯಲ್ಲಿ ಸಭೆಯನ್ನು ಕೂಡ ಮಾಡ್ತಾರೆ. ಬೋರ್ಡ್ ಮೀಟಿಂಗ್ ಕೂಡ ಆಗುತ್ತೆ. ಅಲ್ಲಿ ಒಂದಷ್ಟು ಚರ್ಚೆ ಆಗಿದೆ. 45% ಟಿಕೆಟ್ ದರವನ್ನ ಏರಿಕೆ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗಿದೆ ಎನ್ನುವಂತಹ ಅಧಿಕೃತವಾದಂತಹ ಮಾಹಿತಿ ಕೂಡ ಗೊತ್ತಾಗ್ತಾ ಇದೆ. ಈ ಒಂದು ಅಧಿಕೃತವಾದಂತಹ ಟಿಕೆಟ್ ದರವನ್ನ ಇನ್ನೂ ಸುದ್ದಿಗೋಷ್ಠಿ ಮೂಲಕವಾಗಿ ಅಧಿಕೃತವಾಗಿ ಘೋಷಣೆ ಮಾಡುವಂತ ಕೆಲಸ BMRCL ಅಧಿಕಾರಿಗಳು ಅದು ಸದ್ಯಕ್ಕಂತೂ ಮಾಡಿಲ್ಲ. ಆದ್ರೆ ಈ ಒಂದು 45% BMRCL ticket ದರವನ್ನು ಏರಿಕೆ ಮಾಡ್ತಿರುವಂತ ಖಂಡನೆ ಸಾಕಷ್ಟು ರೂಪದಲ್ಲಿ ವ್ಯಕ್ತ ಆಗ್ತಾ ಇದೆ. ಇದೀಗ ಸಂಸದ PC Mohan ಅವರು ಕೂಡ ಈ ಒಂದು 45% ಟಿಕೆಟ್ ದರವನ್ನ ಹೆಚ್ಚಿಸಬಾರದು ಎನ್ನುವಂತ ಬೇಸರವನ್ನ ವ್ಯಕ್ತಪಡಿಸ್ತಾ ಮೆಟ್ರೋ ದರ ಏರಿಕೆ ಮಾಡಬೇಡಿ ಎಂದು ಈ ಹಿಂದೆಯಿಂದಲೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಬರ್ತಿದ್ರು. ಜೊತೆಗೆ ಟ್ವಿಟರ್ ಮೂಲಕವಾಗಿ ಜನರಿಗೂ ಕೂಡ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ರು. ಈಗ ಅದೇ ಮಾರ್ಗವಾಗಿ BMRCL ಕೇಂದ್ರ ಕಚೇರಿಗೆ ಅಲ್ಲಿರುವಂತ MD ಅನ್ನು ಕೂಡ ಭೇಟಿ ಮಾಡಿ ಟಿಕೆಟ್ ದರವನ್ನು ಏರಿಕೆ ಮಾಡಬೇಡಿ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅವರನ್ನು ಭೇಟಿ ಮಾಡುವಂತ ಕೆಲಸ ಆಗಿದೆ. ಜೊತೆಗೆ ತಮ್ಮ ಟ್ವಿಟರ್ ಖಾತೆಯಲ್ಲೂ ಕೂಡ 45% ಟಿಕೆಟ್ ದರವನ್ನ ಏರಿಸುವಂತದ್ದು ಸಾರ್ವಜನಿಕರಿಗೆ ಸಾಕಷ್ಟು ಹೊಡೆತ ಬೀಳುತ್ತೆ. ಈ ಮೂಲಕವಾಗಿ ಟಿಕೆಟ್ ದರವನ್ನ ಏರಿಕೆ ಮಾಡುವಂತದ್ದು ಬೇಡ. ಪ್ರತಿನಿತ್ಯವೂ ಕೂಡ ಮಧ್ಯಮ ವರ್ಗದವರು ಸೇರಿದಂತೆ ಬಡವರಿಗೆ ಒಂದೊಳ್ಳೆ ಸಾರಿಗೆ ವ್ಯವಸ್ಥೆಯನ್ನು ಕೊಟ್ಟುವಂತ BMRCL ಏನಿದೆಯೋ ಟಿಕೆಟ್ ದರವನ್ನು ಏರಿಕೆ ಮಾಡಿದ್ರೆ ಇನ್ನಷ್ಟು ಹೊರೆ ಜನರ ಮೇಲೆ ಬೀಳುತ್ತೆ. ಈಗಾಗಲೇ ಬೆಲೆ ಏರಿಕೆ ಅನ್ನುವಂಥದ್ದು ಸಾಕಷ್ಟು ರೂಪದಲ್ಲಿ ಜನರ ಕಾಡ್ತಾ ಇದೆ. ಇದೀಗ BMRCL ticket ದರವನ್ನು 45% ಏರಿಕೆ ಮಾಡಿದ್ರೆ ಇನ್ನಷ್ಟು ತೊಂದರೆ ಆಗುತ್ತೆ ಜನರಿಗೆ ಎನ್ನುವಂತ ನಿಟ್ಟಿನಲ್ಲಿ ಅಸಮಾಧಾನ ಹೊರಗಾಕುವಂತ ಕೆಲಸದ ಜೊತೆಗೆ ಟಿಕೆಟ್ ದರವನ್ನ ಏರಿಕೆ ಮಾಡಿ ಅದರ ಸ್ಪಷ್ಟವಾದಂತಹ ನಿಖರವಾದಂತಹ ಬೆಲೆ, ಜನರಿಗೆ ತೊಂದರೆ ಕೊಡದಂತಹ ಬೆಲೆಯಲ್ಲಿ ಏರಿಕೆ ಮಾಡುವಂತದ್ದು ಬೆಟರ್ ಎನ್ನುವಂತ ಮತ್ತೊಂದು ರೂಪದಲ್ಲಿ BMRCL ಗೆ ಮನವಿ ಮಾಡಿರುವಂತದ್ದು. 45% ಕಡಾಖಂಡಿತವಾಗಿ ಬೇಡ ಎನ್ನುವಂಥದ್ದು ಕೂಡ ಸ್ಪಷ್ಟವಾದಂತಹ ಉಲ್ಲೇಖದ ಮೂಲಕವಾಗಿ ಟ್ವಿಟರ್ ಖಾತೆಯಲ್ಲಿ ಜನರಿಗೆ ಗೊತ್ತಾಗ್ಲಿ, ಜೊತೆಗೆ BMRCL ಕೂಡ ಟ್ಯಾಗ್ ಮಾಡುವ ಮೂಲಕವಾಗಿ ಮನವಿಯನ್ನ ಮಾಡ್ಕೊಂಡಿರುವಂತದ್ದು. Divya.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.